ಚಿಕ್ಕೋಡಿ ಸಾರ್ವಜನಿಕ ಆಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆ ಅವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಒಳರೋಗಿಗಳ ಕೋಣೆಗಳನ್ನು ನೋಡಿ ವೈದ್ಯಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು. ಸಿಬ್ಬಂದಿಗಳಿಗೆ ಸರಿಯಾಗಿ ವೇತನ ನೀಡದ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಾಗಲಕ್ಷ್ಮಿ ಸೂಚನೆಯನ್ನ ನೀಡಿದರು. ಆಸ್ಪತ್ರೆ ಅವ್ಯವಸ್ಥೆ ಕುರಿತು ಜಿಲ್ಲಾಧಿಕಾರಿ ಹಾಗೂ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ನಾಗಲಕ್ಷ್ಮಿ ಹೇಳಿಕೆಯನ್ನ ನೀಡಿದರು.
ಸೋಲಾರ್ ರೀಸೆಂಟ್ ಆಗಿ ತೆಗ್ದಿದ್ದು. ಯಾರನ್ನ ಮೇಲೆ ಕಳಿಸಿ, ನಿಮ್ಮವ್ರು ಯಾರಿದ್ದಾರೆ ಮೇಲೆ ಕಳಿಸಿ, ಆ ವಾಟರ್ ಟ್ಯಾಂಕ್ ಕ್ಲೀನಿಂಗ್ ಎಲ್ಲ ಚೆಕ್ ಮಾಡಿ. ಇದು ರಸ್ತೆ ಆಚೆ ಮಳೆ ಈ ತರ ಹೆಂಗೆ ಕಂಡೀಷನ್ ಬಂದಿದ್ದಾವೆ? ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಇಲ್ಲಿ ತೋರಿಸ್ಕೋತಾರ, ಮತ್ತೆ ನೀವು ರೊಕ್ಕ ತೆಗೆದು ಅವ್ರಿಗೆ ಕೊಡ್ಬೇಕು.
ಗ್ರೂಪ್ ಬಿಗೂ ಸೇಮ್ ಪ್ರೊಸೆಸ್.
ಈಗ ಅವರು ಕೊಡ್ಲಿಲ್ಲ ಅಂದ್ರೆ ತೆಗೆದು ಬಿಸಾಕ್ಬಿಡ್ತೀರ.
ಇಲ್ಲ, ಇವರೇ ತುಂಬ್ತಾರೆ ಮೇಡಮ್.
ಗ್ರೂಪ್ ಬಿಗೂ ಸೇಮ್ ಪ್ರೊಸೀಜರ್.
ಆದ್ರೆ ಟೆಂಡರ್ ಏನೈತೆ ಅವ್ರದ್ದು ಇವ್ರದ್ದು ಏನೋ ಐತ್ರಿ ಮೇಡಮ್.
ಅಂದ್ರೆ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಇವ್ರ ಅಮೌಂಟ್ ಎಲ್ಲ ಪೂರ್ತಿ ಅಲ್ಲಿ ಕೊಟ್ಬಿಡ್ತಾರೆ ಮೇಡಮ್.
ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಬಿಡ್ರು, ಅವ್ರ ನಮ್ಗೆ ಎಷ್ಟು 20 ವರ್ಷದಿಂದ ಕೆಲಸ ಮಾಡ್ತಾ ಇರೋರು ಹೊಸ ಟೆಂಡರ್ಗೆ ಏನ್ ಲಿಂಕ್ ಇರುತ್ತೆ?
ನಾವು 20 ವರ್ಷ ಐತ್ರಿ ಮೇಡಮ್, ನಾವು 20 ವರ್ಷ ಮಾಡತ್ತೇವ್ರಿ ಮೇಡಮ್.
ನೀವು ಹಿಂಗೆ ಅಡ್ಡ ಬಂದು ನಿಂತ್ರೆ ಹೆಂಗೆ ಸರ್?
ಮಾಡಿಸ್ಲಿಕ್ಕೆ ಏನಿದೆ? ಎಲ್ಲ ಕ್ಯಾಶ್ ಇಸ್ಕೊಂಡು ಹೋಗಿದ್ದಾರೆ. ಯಾರ ಮೇಲೆ ಬುಕ್ ಮಾಡ್ತೀರಿ? ನಾ ಇಸ್ಕೊಂಡಿಲ್ಲ ಅಂತ
ಈಗ ಇವ್ರ ಹೇಳಿಕೆ ಮೇಲೆ ಮಾಡೋದು ಮೇಡಮ್. ಈಗ ನಾವು
ಎಲ್ಲ ಇಲ್ಲ, ಅದೇ ನಡೀತಾ ಇದೆ. ಚಿಕ್ಕೋಡಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದೆ ನಾನು. ಸ್ಪೆಷಲಿ ನಾವು ಇಲ್ಲಿ ಹೆಣ್ಮಕ್ಳು ಅಡ್ಮಿಟ್ ಆಗುವಂಥ ಒಂದು ವಾರ್ಡು, ಮತ್ತು ಅವ್ರು ಯೂಸ್ ಮಾಡೋ ಶೌಚಾಲಯ, ಕುಡಿಯೋ ನೀರು, ವಾರ್ಡಿನ ಶುಚೀಕರಣ, ಅವ್ರ ಹಾಸಿಗೆ, ಅವರ ಪಿಲ್ಲೋ ಕವರ್ಸು, ಮತ್ತು ಅವ್ರಿಗೆ ನಡೆಸುವಂಥ OT, ಅವ್ರು ಕುಡಿಯೋ ನೀರು, ಪ್ರತಿಯೊಂದನ್ನು ನಾನು ಮತ್ತು ರಿಪೋರ್ಟ್ಸ್, ಸ್ವ್ಯಾಬ್, ಇವರು ಸ್ವ್ಯಾಬ್ ಟೆಸ್ಟ್ ಕಳಿಸ್ಬೇಕು, OT ಎಲ್ಲಿ ಮಾಡ್ತಾರೆ ಆ ಸ್ವ್ಯಾಬ್ ಟೆಸ್ಟು. ಯಾಕಂದರೆ ಇಷ್ಟೊಂದು, ಯಾಕಂದರೆ ಕಿಟಕಿಗಳ ಎಲ್ಲ ಕಿಟಕಿಗಳು ಆಲ್ಮೋಸ್ಟು ನೋಡಿ ಗ್ಲಾಸ್ಗಳಿಲ್ಲ, ಆಲ್ಮೋಸ್ಟ್ ಎಲ್ಲ ಓಪನ್ನು.
ಅಡ್ಮಿಟ್ ಆಗಿರೋ ಫೀಮೇಲ್ ವಾರ್ಡ್ಗಳಲ್ಲೂ ಅಂದರೆ ಆ ಕಿಟಕಿ ಹತ್ರ ಹೋದರೆ ನಾವು ಸಾಮಾನ್ಯ ಜನರಂತೂ ನಾವು ಮಲ್ಕೊಳ್ಳೋದಿಲ್ಲ, ಏನೋ ಬಡವರು ವಿಧಿ ಇಲ್ಲ ಮಲ್ಕೋಬೇಕು. ಬಟ್ ಆದರೆ ಸರ್ಕಾರ ಎಲ್ಲವನ್ನೂ ಪೂರೈಸುತ್ತೆ. ಆದರೆ ಅವರು ಎಲ್ಲದಕ್ಕೂ ನನಗೆ ಒಂದೇ ಉತ್ತರ ಕೊಡ್ತಾ ಇರೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದೇನು ರಿನೋವೇಷನ್ ಆಗ್ತಾ ಇದೆ, ಅದಕ್ಕೋಸ್ಕರ ಧೂಳಿದೆ, ರಿನೋವೇಷನ್ ಆಗ್ತಾ ಇದೆ. ಆ್ಯಕ್ಚುಲಿ ಒಂದು ಕಡೆ ವಾರ್ಡ್ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಬಾತ್ರೂಮ್ ಅಂತೂ ಪೆಥೆಟಿಕ್. ನನಗೆ ಗೊತ್ತಿಲ್ಲ, ಇವ್ರು ಹೇಳ್ತಾ ಇದ್ದಾರೆ 2-3 ದಿನ ಮುಂಚೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಶಿಫ್ಟ್ ಮಾಡಿದ್ದೀರಾ ಈಗ?